ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಕರ್ನಲ್ ಸಂಗಪ್ಪ ಅವರು ಜಾಯ್ನ್ ಆಗಿದ್ದಾರೆ. ಸರ್, ಪ್ರಮುಖವಾಗಿ ಜಮ್ಮು ಕಾಶ್ಮೀರದಿಂದ ಪ್ರತಿದಾಳಿ ಆಗ್ತಾ ಇದೆ, ಅದಕ್ಕೂ ಕೂಡ ಭಾರತ ಪ್ರಯತ್ನ ಮಾಡ್ತಾ ಇದೆ, ಉತ್ತರ ಕೊಡುವಂತ ಕೆಲಸ ಕೂಡ ಆಗ್ತಾ ಇದೆ. ಪ್ರಯತ್ನ ಹೇಗಿರಬೇಕು, ಭಾರತದ ಪ್ರತಿದಾಳಿ ಹೇಗೆ ಹೇಗಿರಬೇಕು ಅಂತ ಹೇಳಿದ್ರೆ ಉಡಿಸ್ ಮಾಡೋದು ಒಂದೇ ಕೆಲಸ ಬಾಕಿ ಇದೆ. ಯಾಕೆಂದ್ರೆ ಪದೇ ಪದೇ ಅಲ್ಲಿ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಸೈರನ್ ಮೊಳಗ್ತಾ ಇದೆ, ಬ್ಲಾಕ್ಔಟ್ ಮಾಡಲಾಗಿದೆ. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಬುದ್ಧಿ ಕಲಿಸ್ಬೇಕು ಸರ್?
ಸರ್, ಇವತ್ತಿನ ದಿನ ಒಂದು ವೇಟ್ ಮಾಡ್ತಾರೆ, ಇವತ್ತು ಎಲ್ಲ ಪ್ಲಾನಿಂಗ್ ಮಾಡ್ತದೆ ನಮ್ಮ ಭಾರತ.
ಹ್ಮ್
ನಾಳೆ ಬೆಳಗಿನ ದಿನ, ನಾಳೆ ಸಾಯಂಕಾಲವರೆಗೆ ಅವ್ರಿಗೆ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ. ಅಲ್ಲಿ ಲಾಹೋರ್, ಕರಾಚಿ, ಇನ್ನೂ ಕೆಲವೊಂದು ಮುಖ್ಯ ಮುಖ್ಯ ಅದು ಇಸ್ಲಾಮಾಬಾದ್, ಎಲ್ಲದಕ್ಕೂ ತಕ್ಕವಾದ ಒಂದು ಅವ್ರಿಗೆ ಜಾಬ್ ನಾಳೆಗೆ ಸಿಕ್ಕ ಸಿಗತ್ತೆ.
ಹ್ಮ್ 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 ಹ್ಮ್
ಇವತ್ತಿನ ದಿನ ಅವರು ಶ್ರೀನಗರ, ಉಧಂಪುರ, ಪಠಾನ್ಕೋಟ, ಜಮ್ಮು, then Jaisalmer, Barmer, Bikaner, ಈ ಎಲ್ಲ ಸ್ಥಾನಗಳಲ್ಲಿ ಅವರು ಹಮ್ಲಾ ಮಾಡಿದ್ದಾರೆ ರಾಕೆಟ್ನಿಂದ ಪ್ಲಸ್ ಡ್ರೋನ್ನಿಂದ.
ಹ್ಮ್ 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 ಹ್ಮ್
ಎಲ್ಲನೂ ಅವರು ನಕ ಮಾಡಿದೆ. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅದು ನಮ್ಮ ಎಸ್ ಫೋರ್ ಮತ್ತು ಸ್ಪೈಡರ್ ಇದರಿಂದ ಸಿಕ್ಕಂತ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್, ಇವು ಎಲ್ಲರಿಂದನೂ ಕರೆಕ್ಟಾಗಿ ಅವ್ರಿಗೆ ಅದಕ್ಕೆ ತಕ್ಕ ಉತ್ತರ ಕೊಟ್ಟಿದೆ.
ಹ್ಮ್
ನಮ್ಮ ಭಾರತದಲ್ಲಿ ಯಾವ ಥರದ ನುಕ್ಸಾನ್ ಆಗಿಲ್ಲ.
ಹ್ಮ್
ಆದರೆ ಇದನ್ನೆಲ್ಲ ವಾಚ್ ಮಾಡ್ತಾ ನಾಳಿನ ದಿನ ಅವರಿಗೆ ಒಂದು befitted reply will be given to the Pakistan. So ಒಂದು ನಾಲ್ಕು ದಿನದಲ್ಲಿ ಪಾಕಿಸ್ತಾನ ಅದನ್ನು ಸತ್ಯನಾಶ ಮಾಡಿ ಅದು ನಕ್ಷೆನಲ್ಲಿ ಇರದಂತ ಮಾಡಬೇಕಾಗಿದೆ.
ಹ್ಮ್
ಯಾಕಂದ್ರೆ ಇವತ್ತಿನ ದಿನ ನಮ್ಮ ಭಾರತ ಅದು ಕೇವಲ ಇದು ಇವ್ರಿಗಾಗಿನ ಅದು ದಾಳಿ ಮಾಡಿತ್ತು. ಲಷ್ಕರ್ ಎ ತೋಬಾ, ಜೈಷ್ ಎ ಮೊಹಮ್ಮದ್ ಇವ್ರನ್ನ ನಾಶ ಮಾಡ್ಬೇಕಂತ ಮಾಡಿತ್ತು.
ಹ್ಮ್
ಪರಂತು ಯಾವ ಸಿವಿಲಿಯನ್ಗೆ ಅವರು ಒಂದು ಸ್ವಲ್ಪನೂ ದೋಖ ಇಲ್ದಂಗೆ ಮಾಡಿತ್ತು.
ಹ್ಮ್
ಆದ್ರೆ ಇವತ್ತಿನ ದಿನ ಪಾಕಿಸ್ತಾನ ನಮ್ಮ ಟೋಟಲಿ ಸಿವಿಲಿಯನ್ ಮೇಲೆ ಅವರು ದಾಳಿ ಮಾಡಿದ್ದಾರೆ.
ಹ್ಮ್
ಪೂಂಚ್ನಲ್ಲಿ ಹತ್ತೊಂಬತ್ತು ಜನ ಇವತ್ತಿನ ದಿನ ನಿನ್ನೆ ರಾತ್ರಿ ನಿನ್ನೆ ದಾಳಿ ಮಾಡಿ ಹತ್ತೊಂಬತ್ತು ಜನ ಸಿವಿಲಿಯನ್ನು ಸಾಯೋಡಿಸಿದ್ದಾರೆ. ಮತ್ತು ಇವತ್ತು ಅವರ ಈ ಡ್ರೋನ್ ಆಗಲಿ, ಅವರ ಮಿಸೈಲ್ ಆಗಲಿ ಎಲ್ಲ ನಮ್ಮ ಬಾರ್ಡರ್ ಸ್ಟೇಟ್ಗಳು, ಬಾರ್ಡರ್ ಡಿಸ್ಟಿಕ್ಗಳಲ್ಲಿ ಎಲ್ಲ ಇವತ್ತು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಈಗ ತುರಂತ ಇಮಿಡಿಯೇಟ್ ಆಗಿ ಸಿ ಡಿ ಎಸ್ ಮತ್ತು ಅಲ್ಲಿ ಮೂರು ನಮ್ಮ ಡಿಫೆನ್ಸ್ ಫೋರ್ಸ್ ಚೀಫ್ಗಳು ಎಲ್ಲರೂ ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ.
ಹ್ಮ್
ನಾಳಿಂದ ಆಗಲಿ ಇವತ್ತು ರಾತ್ರಿ ಆಗಲಿ ಅವರಿಗೆ ಒಂದು ಒಳ್ಳೆಯ befitted reply will be given to the Pakistan.
ಹ್ಮ್ ಹ್ಮ್ Sangappa ಅವರು, ಈಗ ಪದೇ ಪದೇ ಈ ರೀತಿ ಮಾಡಿದಾಗ ಅವರಿಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡಬೇಕು ಅಲ್ವಾ?
Sir sir ಸರ್ ಏನು ಅವಕಾಶ ನಮಗೆ ಅವ್ರು ಮಾಡಿಕೊಟ್ಟಿದ್ದಾರೆ. ಪುಲ್ವಾಮ್ನಲ್ಲಿ ಅವ್ರೇನು ಹೊಡೆದು ನಮ್ಮ ಒಂದು ಭಾರತೀಯ ನಾಗರಿಕರನ್ನು ಕೊಂದಿದ್ದಾರಲ್ಲ, ಇದು ಒಂದು ನಮ್ಗೆ ಅವಾಗ ಅವಕಾಶ ಕೊಟ್ಟಾರ್ರಿ ಅವರು.
ಹ್ಮ್ ಹ್ಮ್
ಏನು ಅವಕಾಶ ಅಂದ್ರೆ, ಅದು ಭಾರತ ಶಾಂತಪ್ರಿಯ ದೇಶ, ಇದು ನಾವು ಮೊದಲು ನೋ ಫಸ್ಟ್ ವಾರ್, ನಮ್ಮ ವಸುದೇವ ಕುಟುಂಬಕಂ ಅಂತೇಳಿ ನಮ್ದೊಂದು ಏನು ಇದು ಇದೆ ಉದ್ದೇಶ, ಆ ಉದ್ದೇಶವನ್ನು ಅವರು ಉಲ್ಲಂಘನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದನ್ನ ನಾವಾಗಲೇ ನಾವು ಯುದ್ಧ ಮಾಡ್ಬೇಕನ್ನೋದು ಯಾವುದೋ ಇದು ಇರಲಿಲ್ಲ, ಆದ್ರೆ ಮಾಡಬೇಕು ಅನ್ನೋದು ಒಳಗಡೆ ಇತ್ತದು. ಯಾಕಂದ್ರೆ ಪಿ ಒ ಕೆನ ತಗೋಬೇಕಾಗಿತ್ತು. ಬಟ್ ಇವತ್ತಿನ ದಿನ ಅವರು ನಮಗೆ ಅವಕಾಶ ಮಾಡಿಕೊಟ್ಟಾರ. ಇದು ನೋಡ್ರಿ, ಇನ್ನು ನಾಲ್ಕು ದಿನದೊಳಗೆ ಎಲ್ಲನೂ ಕರೆಕ್ಟಾಗಿ ಆಗತ್ತೆ. ಆ ಪಶ್ಚಿಮದಿಂದ ಬಲೂಚ್ನವರು ಅವ್ರಿಗೆ ಪೂರಾ ಅವ್ರಿಗೆ ಸಹಯೋಗ ಮಾಡಿ ಬಲೂಚ್ನವರು ಆ ಕಡೆಯಿಂದ ಮಾಡ್ತಾ ಇದ್ದಾರೆ. ಈ ಕಡೆಯಿಂದ ನಮ್ಮ ಭಾರತನೂ ಕಂಪ್ಲೀಟ್ ಅವ್ರ ಮೇಲೆ ಇವತ್ತು ರಾತ್ರಿ ನೋಡ ಹಾಕ್ಬಿಡ್ತಾರೆ, ಬಾಂಬ್ ಹಾಕ್ತಾರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ. ಆ ಕಡೆ ನೇವಿ ತಯಾರಿದೆ ಕರಾಚಿನಲ್ಲಿ, ಈ ಕಡೆ ಎಲ್ಲನೂ ತಯಾರಿದೆ. ಡಿಫೆನ್ಸ್ ಸಿಸ್ಟಮ್ ಭಾಳ ಹೈ ಸ್ಟ್ಯಾಂಡರ್ಡ್ ಡಿಫೆನ್ಸ್ ಸಿಸ್ಟಮ್ ಇದಾವೆ. ನಮ್ಮ ಎಲ್ಲ ಥರದ ಸಿದ್ಧತೆ ಇದೆ. ಇದು ಈ ಸಲ ನಮ್ಮ ಭಾರತ ಪಾಕಿಸ್ತಾನ ಸ್ಪೇರ್ ಮಾಡೋದಿಲ್ಲ.
ಹ್ಮ್ ಹ್ಮ್
ನಕ್ಷೆನಲ್ಲಿ ಪಾಕಿಸ್ತಾನ ಮಿಟ ಅದು ಧ್ವಂಸ ಮಾಡಿಬಿಡ್ತಾರೆ.
ಹ್ಮ್ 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 ಹ್ಮ್
ಇದು ನನ್ನ ಕಾನ್ಫಿಡೆನ್ಸು, ಇದು ನನ್ನ ಅನಿಸಿಕೆ. ಆದ್ರೆ ನಮ್ಮ ಪ್ರಧಾನಮಂತ್ರಿ ಅವರು ಯಾವ ರೀತಿಯಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಬಹಳ ಇದು very proud of our prime minister. ಈ ಬಹಳ ಒಂದು ನಿಖರವಾಗಿ ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ಎಸ್ ಹೌದು
ಈಗ ಮಾಡಿಬಿಡ್ತಾರೆ ಅದು. ಇದು ಇನ್ನು ನಾಲ್ಕು ದಿನದಲ್ಲಿ ನೋಡ್ರಿ ಸರ್, ಉಳಿಯೋದಿಲ್ಲ ಪಾಕಿಸ್ತಾನ.
ಹ್ಮ್ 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 ಹ್ಮ್
ನಾಳೆ ಬಾಂಬೆ ಇವತ್ತು ರಾತ್ರಿನ ಸ್ಟಾರ್ಟ್ ಮಾಡಿಬಿಡ್ತಾರೆ
ಹ್ಮ್ ಖಂಡಿತ ಹಂಗೆ ಮಾಡಬೇಕು ಸರ್. ಈಗ ಪದೇ ಪದೇ ಕಾಲು ಕೆರ್ಕೊಂಡು ಬಂದರೆ ಹೌದು ಹೌದು ಹೌದು
ಸರ್. ಅದು ಬಹಳ ಅವಶ್ಯಕತೆ ಇದೆ, ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ಮೂವತ್ತು ಮೂವತ್ತೈದು ವರ್ಷಗಳಿಂದ ಭಾರತ ಅವ್ರನ್ನು
ತಾಳ್ಮೆ ತಾಳ್ಮೆಯಿಂದ ತೋರಿಸಿದ್ವಿ,
ತಾಳ್ಮೆ ತೋರಿಸಿದೆ. ಆಗ್ಲಿ ಎಷ್ಟು ನೋಡ್ರಿ, ನಮ್ಮ ಎಲ್ಲ ಕಾಶ್ಮೀರಿ ಪಂಡಿತರು ಅಲ್ಲಿಂದ ಎಷ್ಟು ಜನ ಕೊಂದ್ರು, ಓಡಿ ಬಂದ್ರು. ಬ ನಮ್ಮ ಪಾರ್ಲಿಮೆಂಟ್ ಮೇಲೆ ಅವರು ದಾಳಿ ಮಾಡಿದ್ರು, ಬಾಂಬೆ ಇದ್ರ ಮೇಲೆ ದಾಳಿ ಮಾಡಿದ್ರು, ಪಠಾನ್ಕೋಟ್ ಏರ್ ಬೇಸ್ ಮೇಲೆ ದಾಳಿ ಮಾಡಿದ್ರು. ಆಗ ಎಲ್ಲವೂ ತಾಳ್ಮೆಯಿಂದ ಆತು, ಇರ್ಲಿ ಇರ್ಲಿ ಮಾಡ್ಕೊಂಡು ಇವತ್ತಿನ ದಿನ ಅದು ತಾಳ್ಮೆ ಮಿಕ್ಕಿ ಹೋಗಿದೆ. ಅದು it's about tolerate. ಇದನ್ನ ನಾವು ಸಹನೆ ಮಾಡೋಕ್ಕಾಗಂಗಿಲ್ಲ. ಈಗಿದ್ದಂಥ ನಮ್ಮ ಸರ್ಕಾರ ಅವ್ರಿಗೆ ಯಾವುದೂ ಒಂದು ಅವಕಾಶನೂ ಕೊಡೋದಿಲ್ಲ ಈ ಸಲ ಅವ್ರಿಗೆ.
ಹ್ಮ್ ಹ್ಮ್ ಹಂಗೆ ಆಗಬೇಕು.
ಯಾಕಂದ್ರೆ ಬೇರೆ ಸರ್ಕಾರ ಇತ್ತು ಇತ್ತಂದ್ರೆ ಅದು ಏನೋ ಅವರು ಶಾಂತಿಯಿಂದ ಮುಗಿಸ್ಕೊಂಡ್ಬಿಟ್ರಿ. ಇವತ್ತಿನ ಅವ್ರು ಯು ಎನ್ ಹೋಗಿ ಅಲ್ಲಿಂದನ ಹೇಳ್ತಾ ಇದ್ದಾರೆ, ಸ್ವಯಂ ಬರ್ಸೋ ಸ್ವಯಂ ಬರ್ಸೋ, ಹಾಗೆ ಮತ್ ಬಡು, ಯುದ್ಧ ಮತ್ ಕರೋ ಅಂತ ಹೇಳ್ತಾರೆ
ಹ್ಮ್ ಸಂಗ ಸಂಗಪ್ಪ ಸರ್, ಈಗ ಜಮ್ಮು ಕಾಶ್ಮೀರ ಯಾಕೆ ಟಾರ್ಗೆಟ್ ಅವ್ರಿಗೆ?
ಸರ. ಜಮ್ಮು ಕಾಶ್ಮೀರ ಅದು ಹಾಫ್ ಪೋರ್ಷನ್ ಆ ಕಡೆ ಇದೆ, ಅದು ನಮ್ದು ಪೂರಾ ನಮ್ಮ ಭಾರತದ ಇದು ಇದ್ರು ಅದನ್ನ ತಗೋಬೇಕು.
ಹ್ಮ್
ಈ ಪೂರಾ ಕಾಶ್ಮೀರ ಅವ್ರು ತೊಗೊಂಡು ಅದನ್ನ ರಾಜ ಮಾಡ್ಬೇಕು ಅನ್ನೋದು ಅವ್ರದ್ದೊಂದು ಉದ್ದೇಶ. ಅದು ಪ್ರತಿ ಇದಕ್ಕೂ ಅವರು ಜಮ್ಮು ಕಾಶ್ಮೀರ ಹಮಾರ, ಜಮ್ಮು ಕಾಶ್ಮೀರ ಹಮಾರ ಅಂತ ಹೇಳಿ ಹೇಳ್ಬಿಟ್ಟು ಅವರು ಪ್ರತಿಯೊಂದು ಎಲೆಕ್ಷನ್.
ಸಂಗಪ್ಪ ಸರ್ ಸಂಗಪ್ಪ ಸರ್ ಹಾಗೆ ಹಾಗೆ ಸಂಪರ್ಕದಲ್ಲಿ ಅಪ್ಡೇಟ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ನಾನು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ. ಭಾರತದ ಮೇಲೆ ಇಪ್ಪತ್ತು ಕ್ಷಿಪಣಿಯನ್ನ ಪಾಕ್ ಹಾರಾಟ ಮಾಡುತ್ತೆ, ಅಂದ್ರೆ ಪಾಕಿಸ್ತಾನ ಕಳಿಸಿರುವಂತಹ ಕ್ಷಿಪಣಿ. ಬರೋಬ್ಬರಿ ಇಪ್ಪತ್ತು ಕ್ಷಿಪಣಿಯನ್ನ ಹೊಡೆದಾಕಿದೆ ಭಾರತೀಯ ಸೇನೆ. ಪಾಕಿಸ್ತಾನದ ದುಸ್ಸಾಹಸಕ್ಕೆ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ಅಮೃತಸರದಲ್ಲೂ ಕೂಡ ವಾಯುದಾಳಿಯನ್ನ ಪಾಕ್ ಮಾಡುತ್ತೆ. ದೇಶದ ಹಲವು ರಾಜ್ಯಗಳನ್ನ, ಹಲವು ಜಿಲ್ಲೆಗಳನ್ನ, ಬೇರೆ ಬೇರೆ ಸ್ಥಳಗಳನ್ನ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಎಸ್ ಸಂಗಪ್ಪ ಸರ್, ಪ್ರಮುಖವಾಗಿ ಎಟ್ ಎ ಟೈಮ್ ಇಪ್ಪತ್ತು ಕ್ಷಿಪಣಿ ಬರುತ್ತೆ ಭಾರತದ ಮೇಲೆ, ಅದನ್ನ ಹೊಡೆದು ಹಾಕುವಂತ ಕೆಲಸವನ್ನ ಭಾರತೀಯ ಸೇನೆ ಅಂದ್ರೆ ಎಸ್ ಫೋರ್ ಹಂಡ್ರೆಡ್ ಮಾಡಿದೆ.
ಸರ್, ಎಸ್ ಫೋರು ಮತ್ತು ಸ್ಪೈಡರ್ ಇವೆರಡು ಬಹಳ ಒಂದು ಸಟಿಕ್ ಇದು ಅಂತ ಹೇಳ್ತಾರೆ.
ಹ್ಮ್
ಆ ಥರ ಅದು ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಇದು ಮಾಡಿಬಿಡ್ತಾರೆ. ನೋಡ್ರಿ, ಜಮ್ಮುನ ಮೇಲೆ ಎಂಟು ಕ್ಷಿಪಣಿಗಳು ಬಂದು ಒಂದು ಕ್ಷಿಪಣಿನೂ ಅವರು ನೆಲಕ್ಕೆ ಬೀಳಿಸ್ಕೊಡ್ಲಿಲ್ಲ.
ಹ್ಮ್
ಅದು ಎಲ್ಲನೂ ಪ ಏರ್ನಲ್ಲೇನೋ ಹೊಡೆದು ಕೊಡ ಕೆಡಬಿಟ್ರು. ಹ್ಞೂ ಇದೇ ಥರ ಈ ಜೈಸಲ್ಮೇರ್ನಲ್ಲಿನೂ ನೋಡ್ರಿ, ಜೆ ಎಫ್ ಸಿಕ್ಸ್ಟೀನ್ ಇದೆ ಅಲ್ಲ ಅವ್ರದ್ದು, ಪಾಕಿಸ್ತಾನದವ್ರದ್ದು ಎರಡು ವಿಮಾನ ಇವಾಗ ಸ್ವಲ್ಪ ಹೊತ್ತು ಮುಂದೆ ಹೊಡೆ ಕೆಡದಿದ್ದಾರೆ.
ಹ್ಮ್ ಹೌದು, ಸಿಕ್ಸ್ಟೀನು ಸೆವೆಂಟೀನು
ಹ್ಞೂ ಸೆವೆಂಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ರೀ.
ಹ್ಮ್
ಅದು ಎರಡು ವಿಮಾನ ಇವರು ಹೊಡೆದು ಕೆಡದಿದ್ದಾರೆ. ಯಾವ ಒಂದನ್ನು ಕ್ಷಿಪಣಿ ಕೆಳಗೆ ಬೀಳದಂತೆ ಏರ್ ಟು ಏರ್ ಮಿಸೈಲ್ನಿಂದ ಅವರು ಅದನ್ನೆಲ್ಲ ಅಲ್ಲೇನೋ ಧ್ವಂಸಗೊಳಿಸ್ತಾರೆ. ನಮ್ಮ ಭಾರತದಲ್ಲಿ ಯಾವ ಥರ ನುಕ್ಸಾನು ಆಗಿಲ್ಲ, ಆಗೋದೂ ಇಲ್ಲ. ಆ ಥರ ಸಿದ್ಧತೆ ಇದೆ.
ಹೌದು ಹೌದು.
ಮತ್ತು ಬಾರ್ಡರ್ ಜಿಲ್ಲೆಗಳ ಎಲ್ಲ ಪ್ರತಿಯೊಂದು ಸ್ಟೇಟ್ನಲ್ಲಿ ಎಲ್ಲನೂ ಬ್ಲ್ಯಾಕ್ಔಟ್ ಮಾಡಿದ್ದಾರೆ ಇವತ್ತಿನ ದಿನ.
ಹ್ಮ್
ಶ್ರೀನಗರ್, ಪಠಾನ್ಕೋಟ್, ಉಧಂಪುರ್, ಜಮ್ಮು, ಬಿಕಾನೇರ್, ಪಾಕಿಸ್ತಾನ, ಇದು ಪಂಜಾಬ್ ಏರಿಯಾ, ಅಮೃತ್ಸರ್, ಕೆಲವೊಂದು ಕ್ಷಿಪಣಿಗಳು ಅಮೃತ್ಸರ್ ಮೇಲೆ ಬಂದಿದ್ದು ರೀ.
ಹ್ಮ್ ಹ್ಮ್ ಹ್ಮ್
ಅವನ್ನೆಲ್ಲನೂ ಅಲ್ಲಿನ ಹೊಡೆದು ಅವಕ್ಕೆ ಕರೆಕ್ಟಾಗಿ ರಿಪ್ಲೈ ಮಾಡಿ ನಮ್ಮ ಇದು ಜೆ ಎಸ್ ಫೋರ್ ಹಂಡ್ರೆಡ್ ಭಾಳ ಕರೆಕ್ಟಾದ ಒಂದು ಇದು ಇದೆ ಡಿಫೆನ್ಸ್.
ಹ್ಮ್ ಹ್ಮ್ ಎಸ್
ಅದು ಇದು ತಕ್ಕವಾದ ಒಂದು ರಿಪ್ಲೈ ಕೊಟ್ಟಿದೆ.
ಹ್ಮ್ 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 ಎಸ್
ಇವಾಗ ಅದು ಮೊದಲಿನ ಭಾರತ ಇಲ್ಲ ರೀ ಇವತ್ತಿನ ದಿನ.
ಎಸ್ ಬರೋಬ್ಬರಿ ಐವತ್ನಾಲ್ಕು ವರ್ಷಗಳ ನಂತರ ಭಾರತದ ಪವರ್ ಏನು ಅನ್ನುವಂತ ತೋರಿಸುವಂತ ಸಮಯ ಬಂದಿದೆ.
ಮೊದಲಿನ ಭಾರತ
Thank you very much sir.
ಬಂದಿದೆ ಸರ್. ಈ ಸಮಯ ನಾವು ತೋರಿಸ್ಬೇಕು, ಯಾಕಂದ್ರೆ ಜಗತ್ತಿನ ಎಲ್ಲ ದೇಶಗಳು ಪಾಕಿಸ್ತಾನಕ್ಕೆ ಹಾ ಅವರು ಅದನ್ನ ಮಾನ್ಯತೆ ಕೊಟ್ಟಿಲ್ಲ. ಈ ತರ ಮಾಡುವ ಪಾಕಿಸ್ತಾನ ಟೆರರಿಸ್ಟ್ ಫ್ಯಾಕ್ಟ್ರಿ ಕಂಟ್ರಿ ಅಂತ ಹೇಳ್ಬಿಡ್ತಾರೆ.
ಹೌದು.
ಇವನ್ ಇಸ್ಲಾಮಿಕ್ ಕಂಟ್ರಿಗಳು ಎಲ್ಲರೂ ಯಾರೂ ಸಪ್ ಅವ್ರಿಗೆ ಸಪೋರ್ಟ್ ಮಾಡಂಗಿಲ್ಲ.
ಹ್ಮ್
ನಮ್ಮ ದೇಶ ಎಲ್ಲರಿಗೂ ಹೇಳಿ ಈ ತರ ಮಾಡಿದರೆ ನಾವು ಮಾಡ್ಬೇಕಂತದ್ದು ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ ಇಸ್ಲಾಮಿಕ್ ಕಂಟ್ರಿಯವರು.
ಹ್ಮ್ ಹ್ಮ್ ಎಸ್
ಎಕ್ಸೆಪ್ಟ್ ಟರ್ಕಿ, ಟರ್ಕಿಯನ್ನು ಕೂಡ ಮಾಡಿದ್ದು ತಪ್ಪು ಅಂತ ಹೇಳ್ತಾರೆ.
ಹ್ಮ್
ಹ್ಮ್ ಆದ್ರೆ ಇವತ್ತಿನ ದಿನ ಭಾರತ ಬಹಳ ಸಕ್ಷಮ ಆಗಿದೆ ಸರ.
okay yes
ಅವ್ರಿಗೆ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡ್ತಾರ. ಪಾಕಿಸ್ತಾನ ಅನ್ನೋದು ಹೋಗಿ ಬಿಡುತ್ತೆ ಸರ್. ಇನ್ನು ಸ್ವಲ್ಪ ದಿನದಲ್ಲಿ ಅದು ನಾಲ್ಕು ಭಾಗ ಆಗಲೇಬೇಕು. ಬಲೂಚಿಸ್ತಾನ ಈ ಕಡೆ ಸಿಂಧ್ ಅವರು, ಈ ಕಡೆ ಪಂಜಾಬ್ ಇದ್ದದ್ದು, ಇವು ನಾಲ್ಕು ಭಾಗ ಆಗಲೇಬೇಕು, ಆಗ್ತಾ ಇದೆ. ಆ ಹಂಡ್ರೆಡ್ ಪರ್ಸೆಂಟ್ ಆಗೋ ನನ್ನ ಅನಿಸಿಕೆ ಇದೆ
yes okay, thank you thank you Sangappa ಅವರೇ, ಇಷ್ಟೊತ್ತು Zee Kannada News ಜೊತೆ ಮಾತನಾಡಿದೆ.
ಸರ್.